ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, thank you so much. ಹೀಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಟೈಮಲ್ಲಿದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೀವು ತಮ್ಮನೇಲಲ್ಲಿ ನೋಡಿರೋ ಹಾಗೆ ಇಂದಿರಾ ರೇಷನ್ ಕಿಟ್ ಬಗ್ಗೆ ನಿಮಗೂ ಕೂಡ ಗೊತ್ತಿರುತ್ತೆ. ರಾಜ್ಯ ಸರ್ಕಾರದಿಂದ ಏನು ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಕೊಡ್ತಾಯಿದ್ರು, ಅದ್ರ ಬದಲು ರೇಷನ್ ಕಾರ್ಡ್ ಕೊಡ್ತೀವಿ ಅಂದ್ಬಿಟ್ಟು ಈಗೊಂದು 2-3 ತಿಂಗಳ ಹಿಂದೆ ಆಹಾರ ಸಚಿವರಾದಂಥ KH Muniyappa ಅವರು ಆ ಅಪ್ಡೇಟ್ನ ತಿಳಿಸಿದ್ರು. ಯಾಕಂದರೆ ತುಂಬ ಜನ ಸರ್ವೆ ಮಾಡಿದಾಗ ತುಂಬ ಜನ ನಮಗೆ ಅಕ್ಕಿ ಬದಲು ರೇಷನ್ ಕಿಟ್ಗಳನ್ನ ಕೊಟ್ಟರೆ ಹೆಲ್ಪ್ ಆಗುತ್ತೆ, ಬೇರೆ ಥರದ ಅಡುಗೆ ಸಾಮಗ್ರಿಗಳನ್ನ ಕೊಟ್ಟರೆ ನಮಗೂ ಹೆಲ್ಪ್ ಆಗುತ್ತೆ ಅಂತ ತುಂಬ ಜನ ಸರ್ವೆನಲ್ಲಿ ಹೇಳಿದ್ರಿಂದ ಈ ರೇಷನ್ ಕಿಟ್ನ ಕೊಡಬೇಕು ಅಂದ್ಬಿಟ್ಟು ನಿರ್ಧಾರ ಮಾಡಿದ್ರು. ಕೇಂದ್ರ ಸರ್ಕಾರದಿಂದ ಏನು ಅಕ್ಕಿ ಕೊಡ್ತಿದ್ದಾರೆ ಅದ್ರ ಜೊತೆಗೆ ಈ ರಾಜ್ಯ ಸರ್ಕಾರದ ಅಕ್ಕಿ ಬದಲು ರೇಷನ್ ಕಿಟ್ ಕೊಡ್ತೀವಿ ಅಂತ ಹೇಳಿದರು. ಕೊನೆಗೆ ಮುನಿಯಪ್ಪ ಅವರೇ ಅನೌನ್ಸ್ ಮಾಡಿದರು, ಡಿಸೆಂಬರ್ ತಿಂಗಳಿಂದ ಇಂದಿರಾ ರೇಷನ್ ಕಿಟ್ನ ಕೊಡ್ತೀವಿ, ಅದರಲ್ಲಿ ಬೇಳೆ ಆಗಿರ್ಬೋದು, ಕಾಳುಗಳು, ಉಪ್ಪು, ಸಕ್ಕರೆ, ಅಡುಗೆ ಎಣ್ಣೆ ಇವೆಲ್ಲ ಇರುತ್ತೆ ಅಂತ ಹೇಳಿದರು. ಹಾಗೆ ಎಷ್ಟೆಷ್ಟು ಕೊಡ್ತೀವಿ ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡಿದರು. ಡಿಸೆಂಬರಿಂದ ಪ್ರತಿ ತಿಂಗಳು 10ನೇ ತಾರೀಕೊಳಗೆ ನಾವು ರೇಷನ್ ಕಿಟ್ಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಈ ತಿಂಗಳು ಇವಾಗ ಆಲ್ರೆಡಿ 10ನೇ ತಾರೀಕಾಗಿದೆ. ಈ ತಿಂಗಳು ಯಾವುದೇ ರೀತಿ ರೇಷನ್ ಕಿಟ್ನ ಡಿಸ್ಟ್ರಿಬ್ಯೂಷನ್ ಮಾಡಿಲ್ಲ. ಯಾಕಪ್ಪ ಅಂತಂದರೆ ಅವರು ಮುಂಚೆನೇ ತಿಳಿಸಿದ್ರು, ಜನವರಿ ಇಲ್ಲ ಫೆಬ್ರವರಿಯಿಂದ ಆ ರೇಷನ್ ಕಿಟ್ ವಿತರಣೆ ಪ್ರಾರಂಭ ಮಾಡ್ತೀವಿ ಅಂತ. ಯಾಕಂದರೆ ಇದು ಒಂದು ಸತಿ ಕೊಟ್ಟು ಸುಮ್ಮನಾಗಂಥದ್ದಲ್ಲ ಅಲ್ಲ, ಒಂದು ಸತಿ ಕೊಡ್ಲಿಕ್ಕೆ ಸ್ಟಾರ್ಟ್ ಆದರೆ ಪ್ರತಿ ತಿಂಗಳು ಕೂಡ ರೇಷನ್ ಕಿಟ್ಗಳನ್ನ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಅದಕ್ಕೂ ಕೂಡ ತುಂಬಾ ಪ್ರೊಸೀಜರ್ ಇರುತ್ತೆ, ಟೆಂಡರ್ನ ಕರಿಬೇಕು, ಹಾಗೆ ಬೆಲೆ ಏರಿಕೆ ಇಳಿಕೆ ಆಗ್ತಾನೆ ಇರುತ್ತೆ. ಸೊ ಅದೆಲ್ಲ ಪ್ರೊಸೀಜರ್ ಇರೋದ್ರಿಂದ ಡಿಸೆಂಬರ್ ಅಂತ ಹೇಳಿದರು ಫಸ್ಟಿಗೆ, ಆಮೇಲೆ ಅದು ಪೋಸ್ಟ್ಪೋನ್ ಮಾಡಿದ್ದಾರೆ, ಜನವರಿ ಇಲ್ಲ ಫೆಬ್ರವರಿ ತಿಂಗಳಿಂದ ಕೊಡ್ತೀವಿ ಅಂತ. ಇವಾಗ ಆ ರೇಷನ್ ಕಿಟ್ ಕೊಡೋವರೆಗೂ ಏನು ಅಕ್ಕಿ ಕೊಡ್ತಾ ಇದ್ದಾರೆ, ಇಷ್ಟು ತಿಂಗಳಿಂದ ಅಕ್ಕಿನೇ ಕೊಡ್ತಿರ್ತಾರೆ. ಸೊ ಜನವರಿ ಇಲ್ಲ ಫೆಬ್ರವರಿಯಿಂದ ನಿಮಗೆ ರೇಷನ್ ಕಿಟ್ಗಳನ್ನ ಕೊಡ್ತೀವಿ ಅಂತ ಅಪ್ಡೇಟ್ನ ಮಾಡಿದ್ದಾರೆ. ಹಾಗೆ ಲಕ್ಷಾಂತರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಮಾಡ್ತಾನೆ ಇದ್ದಾರೆ. ಪ್ರತಿ ತಿಂಗಳು ಕೂಡ ಲಿಸ್ಟ್ನ ಬಿಡುಗಡೆ ಮಾಡ್ತಾನೆ ಇದ್ದಾರೆ. ಈಗಲೂ ಕೂಡ ಇಷ್ಟು ಸಾವಿರ 10,000 ಅಂತ, ನೀವು ಗೌರ್ಮೆಂಟ್ ಜಾಬಲ್ಲಿದ್ದೀರಾ ಅಥವಾ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, ಇಂಥವ್ರದ್ದೆಲ್ಲ ಕ್ಯಾನ್ಸಲೇಷನ್ ಆಗ್ತಾಯಿದೆ. ಅಥವಾ ಫೈನಾನ್ಷಿಯಲಿ ಚೆನ್ನಾಗಿದ್ದೀರಾ, ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಚೆನ್ನಾಗಿರುತ್ತೆ ಅಂದರೂ ಕೂಡ, ಅಥವಾ ನಿಮ್ಮದು ಕಾರ್ ಇದೆ ಅಂತಂದರೆ, ಅಥವಾ ನೀವೇನಾದ್ರು ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಲ್ಲ ಅಂದರೆ, ಸೊ ಈ ಥರ ರೀಸನ್ಸ್ಗೆಲ್ಲ ಕ್ಯಾನ್ಸಲ್ ಮಾಡ್ತಾನೆ ಇದ್ದಾರೆ. ನಿಮ್ಮದು ಅಕಸ್ಮಾತ್ ಗೃಹಲಕ್ಷ್ಮಿ ಹಣ ಅಥವಾ ಏನಾದ್ರು ಬಂದಿಲ್ಲ ಅಂತಂದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ 2-3 ತಿಂಗಳಿಂದ ಬಂದಿಲ್ಲ ಅಂದರೆ ನಿಮಗೆ ಕ್ಯಾನ್ಸಲೇಷನ್ ಆದರೆ ಯಾವುದೇ ರೀತಿ ಮೆಸೇಜ್ ಬರೋದಿಲ್ಲ ಕ್ಯಾನ್ಸಲ್ ಆಗಿದೆ ಅಂತ. ಸೊ ಹಾಗಾಗಿ ಪ್ರತಿ ತಿಂಗಳು ಕೂಡ ಲಿಸ್ಟ್ನ ಬಿಡುಗಡೆ ಮಾಡ್ತಿದ್ದಾರೆ. ನೀವು ಆಹಾರ ಇಲಾಖೆ ವೆಬ್ಸೈಟಲ್ಲೂ ಕೂಡ ಚೆಕ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಕರ್ನಾಟಕ ಒನ್ ಗ್ರಾಮ ಒನ್ ಸೆಂಟರ್ಸ್ಗಳಲ್ಲಿ ಆದರೂ ನೀವು ರೇಷನ್ ಕಾರ್ಡ್ ತೊಗೊಂಡೋದ್ರೆ ಅವ್ರು ಚೆಕ್ ಮಾಡಿ ಹೇಳ್ತಾರೆ. ಇಲ್ಲ ಅಂತಂದರೆ ಪ್ರತಿ ತಿಂಗಳು ನೀವು ಡೆಪೋದಲ್ಲಿ ಹೋಗಿ ಏನು ರೇಷನ್ ತೊಗೊಳಕ್ಕೆ ಹೋಗ್ತೀರಾ, ಅಲ್ಲೂ ಕೂಡ ನಿಮಗೆ ಅಲ್ಲಿ ಬೋರ್ಡ್ ಮೇಲೆ ಹಾಕಿರ್ತಾರೆ ಕ್ಯಾನ್ಸಲೇಷನ್ ಲಿಸ್ಟ್ನ. ಸೊ ಅಲ್ಲಿಗೂ ಯಾಕಂದರೆ ಗೊತ್ತಾಗ್ಬಿಡುತ್ತೆ, ನೀವು ರೇಷನ್ ಡಿಪೋನಲ್ಲಿ ರೇಷನ್ ತೊಗೊಳಕ್ಕೆ ಹೋದಾಗ ಅವ್ರು ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಎಂಟರ್ ಮಾಡೇ ಕೊಡೋದಲ್ಲ. ಸೊ ಹಾಗಾಗಿ ಗೊತ್ತಾಗೇ ಆಗುತ್ತೆ. ಮಧ್ಯದಲ್ಲಿ ಕ್ಯಾನ್ಸಲ್ ಆದಾಗ ಯಾವುದೇ ರೀತಿ ಮೆಸೇಜ್ ಬರೋದಿಲ್ಲ ನಿಮಗೆ. ಸೊ ಅಕಸ್ಮಾತ್ ಕಂಟಿನ್ಯೂಸ್ ಏನಾರ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆಯಿಂದ ಆಗಿರ್ಬೋದು ಅಥವಾ ನೀವು ಯಾವ್ದಾರ ಬೇರೆ ಸ್ಕೀಮ್, ಗೌರ್ಮೆಂಟ್ ಸ್ಕೀಮ್ ಹಾಕಿರ್ತೀರ, ಬಂದಿಲ್ಲ ಅಂತಂದರೆ ನಿಮ್ದು ಒಂದ್ಸತಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂದರೆ ಯಾವುದೇ ರೀತಿ ಯೋಜನೆಗಳ ಹಣಗಳು ಬರೋದಿಲ್ಲ ನಿಮಗೆ. ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು ಅಥವಾ eKYC ಆಗಿರ್ಬೋದು, ಮಾರ್ಚ್ 2026ರವರೆಗೂ ಕೂಡ ಅವಕಾಶ ಇದೆ. ಹಾಗೆ ನಿಮ್ಮ ಹತ್ರ ಏನಾದರೂ ಈ ಶ್ರಮ ಕಾರ್ಡ್ ಇತ್ತು ಅಂತಂದರೆ ನೀವು ಹೊಸ ರೇಷನ್ ಕಾರ್ಡ್ಗೆ ಕೂಡ ಅಪ್ಲೈ ಮಾಡ್ಬೋದು. ಈ ಶ್ರಮ ಕಾರ್ಡ್ ಇರೋರ್ಗೆ ಮಾತ್ರ. ಅದು ಕೂಡ ನೆಕ್ಸ್ಟ್ ಇಯರ್ ಮಾರ್ಚ್ ಎಂಡ್ವರೆಗೂ, 2026 ಮಾರ್ಚ್ ಎಂಡ್ವರೆಗೂ ಕೂಡ ಅವಕಾಶ ಇದೆ. ಸೊ ನಿಮ್ಗೆ ಏನಾದ್ರು ಹೆಲ್ಪ್ ಆಗಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.